ಅಂದರೆ ಆನಿಯನ್ ಸಮೋಸ ಚೆನ್ನಾಗಿರುತ್ತೆ, ರೆಗ್ಯುಲರ್ ಪಾರ್ಸಲ್ ಮನೆಗೆ ತಗೊಂಡು ಹೋಗ್ತೀವಿ.
ಮತ್ತು ರಂಜಾನಲ್ಲಿ ಅಂತೂ ಪೂರ್ತಿ ರಂಜಾನಲ್ಲಿ ಅವರು ತಗೊಂಡ್ರು, ಒಂದು ಇನ್ನೂರು, ಇನ್ನೂ ನೂರು, ನೂರ ಇಪ್ಪತ್ತು ಅವರೆಲ್ಲ ತಗೊಂಡ್ರು ಸರ್ ಅವರು. ಚೆನ್ನಾಗಿರುತ್ತೆ.
ನನ್ನ ಮಗಳು ಕಷ್ಟಪಡುತ್ತೆಲ್ಲ, ನನಗೆ ಅದಕ್ಕೇ ಜೊತೇಲಿ ಇರ್ತೀನಿ ನಾನು.
ನಾವು ಆಗಾಗ ಬಂದು ತಿಂತಾ ಇರ್ತೀವಿ ತಿಂತಾ ಇರ್ತೀವಿ ನೋಡ್ತಾ ಇರ್ತೀವಿ, ಚೆನ್ನಾಗೈತೆ, ಟೇಸ್ಟ್ ಐತೆ.
ತುಂಬ ಚೆನ್ನಾಗೈತೆ, ರೇಟು ಮಾತ್ರ ಕಡಿಮೆ ಐತೆ. ಮಕ್ಕಳು ಎಲ್ಲ ತುಂಬ ತಿನ್ನೋಕ್ಕೆ ಆಸೆ ಪಡ್ತಾರೆ.
ಸರ್, ಎಲ್ಲ ಮಕ್ಕಳು ಎಲ್ಲ ಚೆನ್ನಾಗಿ ತಿಂತಾರೆ. ಎಲ್ಲ ನಮ್ಮ ಅಕ್ಕಪಕ್ಕರು ತಗೊಂಡು ಹೋಗ್ತಾರೆ ಬಂದು.
ಬಿಸಿ ತಿನಿಸು ತಾಯಿ ಮಗಳ ಕನಸು, ಇದು ಹಾಸನದ ಬೀದಿ ಬದಿ ಕ್ಯಾಂಟೀನ್ ಕತೆ. ಹಾಸನದ ಎಂಬತ್ತು ಫೀಟ್ ರಸ್ತೆಯಲ್ಲಿ ಸಂಜೆ ಐದು ಗಂಟೆಗೇನೆ ಒಂದು ಚಿಕ್ಕ ತಳ್ಳುವ ಗಾಡಿ ಸುತ್ತಲೂ ಜನರ ಗುಂಪು ಸೇರುತ್ತೆ. ಬಿಸಿ ಬಿಸಿ ಸಮೋಸ, ಬೋಂಡ, ಬಜ್ಜಿ ಮತ್ತು ವಡೆಗಳ ಸುವಾಸನೆ ಗಾಳಿಯಲ್ಲಿ ಹರಡುತ್ತಿದ್ದಂತೆ ಅಲ್ಲಿನ ಜನಜಂಗುಳಿ ಹೆಚ್ಚುತ್ತಾ ಹೋಗುತ್ತೆ. ಇದು ಯಾವುದೋ ರೆಸ್ಟೋರೆಂಟ್ ಅಲ್ಲ, ಇದು ಬೀದಿ ಬದಿಯ ಶ್ರಮಜೀವಿ ಫರ್ಹಾನಾ ಕೌಸರ್ ಅವರ ಕನಸುಗಳ ಕ್ಯಾಂಟೀನ್. ಮೂವತ್ತೈದು ವರ್ಷದ ಫರ್ಹಾನಾ ಕೌಸರ್ ಮತ್ತು ಅವರ ಅರವತ್ತೈದು ವರ್ಷದ ತಾಯಿ ಜಬೀನಾ ಇಬ್ಬರು ಈ ಸಣ್ಣ ಉದ್ದಿಮೆಯ ಹಿಂದೆ ನಿಂತಿರುವ ದೊಡ್ಡ ಹೃದಯಗಳು. ಕೌಸರ್ ಅವರು ತಮ್ಮ ಕುಟುಂಬದ ಜೀವನೋಪಾಯಕ್ಕಾಗಿ ಪ್ರತಿದಿನ ಬಿಸಿ ತಿಂಡಿಗಳನ್ನು ತಯಾರಿಸಿ ಸ್ಥಳೀಯರ ಹೃದಯಗಳನ್ನು ಗೆದ್ದಿದ್ದಾರೆ.
ಜನದನಿಯ ಸಾರಥಿ Vartha Bharati, ನಾನು ಮಲ್ನಾಡ್ ಮೆಹಬೂಬ್. ಇವತ್ತು ಹಾಸನದ ಏಯ್ಟಿ ಫೀಟ್ ರೋಡಲ್ಲಿ ನಾವಿದ್ದೀವಿ, ಒಂದು ಕ್ಯಾಂಟೀನಿನ ಮುಂದ್ಗಡೆ. ಇಲ್ಲಿ ತಾಯಿ ಮತ್ತು ಮಗಳು ಸಮೋಸ, ವಡೆ, ಬಜ್ಜಿ ಮಾರುತ್ತಾ ಬಹಳ ಪ್ರಸಿದ್ಧಿಯಾಗಿದ್ದಾರೆ. ಸುಮಾರು ಏಳು ಎಂಟು ತಿಂಗಳಿನಿಂದ ಈ ಉದ್ಯಮೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇವರಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಮಗಳು ರುಚಿಕರವಾದಂತಹ ಸಮೋಸ, ಬಜ್ಜಿ, ಬೋಂಡನ ಮಾಡಿದ್ರೆ ಅವರಿಗೆ ಬೆನ್ನೆಲುಬಾಗಿ ನಿಂತಿರೋದು ತಾಯಿ. ಈ ಬಗ್ಗೆ ಇಲ್ಲಿಯ ಜನಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಅಕ್ಷಯ್ ಅಂತ.
ತಾವೇನು ಮಾಡ್ತೀರಾ?
ನಾನು ನ್ಯಾಷನಲ್ ಇನ್ಶೂರೆನ್ಸಲ್ಲಿ ಕೆಲಸ ಮಾಡ್ತೀನಿ. ಹಾಂ,
ಈ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಇದ್ರ ಬಗ್ಗೆ
ಇಲ್ಲಿ ಬೋಂಡ ಅಂಗಡಿ ಇದೆ, ಮಾಮೂಲಿ ಬರ್ತೀವಿ, ವಾರಕ್ಕೊಮ್ಮೆ ತಗೊಂಡೋಗ್ತೀವಿ. ಸಮೋಸ ಚೆನ್ನಾಗಿರುತ್ತೆ, ಬರ್ತೀವಿ, ಹೋಗ್ತಾ ಇರ್ತೀವಿ. ಡೈಲಿ ಪಾ ವಾಕ್ ಮಾಡೋಕೆ ಇಲ್ಲಿಗೆ ಬರ್ತೀವಿ, ತಗೋತೀವಿ.
ಇದು ತುಂಬ ಟೇಸ್ಟಿಯಾಗಿರುತ್ತೆ.
ಹಾಂ, ಟೇಸ್ಟ್ ಚೆನ್ನಾಗಿದೆ.
ನಿಮಗೆ ಇಲ್ಲಿ ಬಜ್ಜಿ, ಬೋಂಡ, ವಡೆ ಒಳಗಡೆ ಯಾವುದು ನಿಮ್ಗೆ ಇಷ್ಟ ಆಗುತ್ತೆ?
ಅಂದರೆ ಆನಿಯನ್ ಸಮೋಸ ಚೆನ್ನಾಗಿರುತ್ತೆ, ರೆಗ್ಯುಲರ್ ಪಾರ್ಸಲ್ ಮನೆಗೆ ತಗೊಂಡೋಗ್ತೀವಿ.
ಸಮೋಸೆ, ವಡೆ, ಬೋಂಡೆ ಎಲ್ಲ ತಗೊಂಡು ಹೋಗ್ತೀವಿ. ಡೈಲಿ ಕಸ್ಟಮರ್ ಬರ್ತೀವಿ. ಚೆನ್ನಾಗಿ ಮಾಡ್ತಿದ್ದಾರೆ ಸಮೋಸೆ, ಬೋಂಡೆ ಎಲ್ಲ, ಕಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಬಜ್ಜಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ತಗೊಂಡು ಹೋಗ್ತಿದ್ವಿ, ಚೆನ್ನಾಗಿದೆ ಸರ್. ಎಲ್ಲ ಮಕ್ಕಳು ಎಲ್ಲ ಚೆನ್ನಾಗಿ ತಿಂತಾರೆ. ಎಲ್ಲ ನಮ್ಮ ಅಕ್ಕಪಕ್ಕರು ತಗೊಂಡು ಹೋಗ್ತಾರೆ ಬಂದು.
ರೇಟ್ ಎಲ್ಲ ಹೆಂಗಿದೆ?
ಹತ್ತು ರೂಪಾಯಿ ಒಂದು ಸಮೋಸೆ, ವಡೆ ಬೋಂಡೆ ಅದು ಹತ್ತು ರೂಪಾಯಿಗೆ ಮೂರು. ಚೆನ್ನಾಗಿದೆ, ತಿನ್ಬೋದು, ಟೇಸ್ಟ್ ಇದೆ.
ಅದೇ ನನ್ನ ಹೆಸರು ಫರ್ಹಾನಾ ಕೌಸರ್ ಅಂತ. ನಾನು ಅದೇ ಇಲ್ಲಿ ಬಂದು ಒಂದು ಆರು ಏಳು ತಿಂಗಳಾಗ್ತಾ ಇದೆ. ಮಕ್ಳಿಗೆ ಫ್ಯೂಚರ್ಗೋಸ್ಕರ ಬಂದೆ ಇಲ್ಲಿ. ಬಂದು ಮನೇಲಿ ಏನು ಮಾಡೋದು ಕೂತ್ಕೊಂಡು, ಒಂದು ಏನಾದರೂ ಮಾಡಬೇಕು ಅಂತ ನಮ್ಮಪ್ಪನ ಹತ್ರ ಕಲಿತೆ ಇದೆಲ್ಲ, ಬಂದು ಮಾಡ್ತಾ ಇದ್ದೀನಿ. ನಮ್ಮಮ್ಮ ಇದ್ದಾರೆ, ನಮ್ಮಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ಇಲ್ಲ ಅಂದರೆ ನಾನು ಇಲ್ಲ, ಅವ್ರು ಇದ್ದರೆ ನನಗೆ ಧೈರ್ಯ ಒಂದು ಸ್ವಲ್ಪ. ಮಕ್ಕಳಿದ್ದಾರೆ ಇಬ್ಬರು, ಒಂದು ಗಂಡು ಒಂದು ಹೆಣ್ಣು. ಅವ್ರಿಗೋಸ್ಕರ ಊರು ಬಿಟ್ಟು ಊರು ಬಂದಿದ್ದೀನಿ, ಅಮ್ಮನ ಮನೆಗೆ ಬಂದಿದ್ದೀನಿ. ಜೀವನಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಮಕ್ಕಳು ಫ್ಯೂಚರ್ಗೋಸ್ಕರ.
ದಿನಾ ಇಲ್ಲಿಂದ ಸಮೋಸೆ ಬಜ್ಜಿ ಎಲ್ಲ ತಗೊಂಡು ಹೋಗ್ತೀವಿ, ಚೆನ್ನಾಗಿರತ್ತೆ. ದಿನಾ ತಗೊಂಡು ಹೋಗ್ತೀವಿ ನಾವು. ಒಂದೊಂದು ಸ ಮಸೀದಿಗೂ ತಗೊಂಡು ಹೋಗ್ತಾರೆ. ಸೋಮವಾರ ಒಂದು ತಗೊಂಡು ಹೋಗ್ತಾರೆ, ಐವತ್ತು ಆಗಲಿ ಅರವತ್ತಾಗಲಿ ಮೂವತ್ತಾಗಲಿ ಮಸ್ಜಿದಿಗೂ ತಗೊಂಡು ಹೋಗ್ತಾರೆ. ಅವರು ತಿಂದವರು ಒಳ್ಳೆಯದು ಅಂತ ಹೇಳ್ತಾರೆ ಮಸೀದಿಯವರು. ಮತ್ತು ರಂಜಾನಲ್ಲಿ ಅಂತೂ ಪೂರ್ತಿ ರಂಜಾನಲ್ಲಿ ಅವರು ತಗೊಂಡ್ರು, ಒಂದು ಇನ್ನೂರು ಇನ್ನೂ ನೂರು ನೂರ ಇಪ್ಪತ್ತು ಅವರೆಲ್ಲ ತಗೊಂಡ್ರು ಸರ್ ಅವರು.
ನಮಗೆಲ್ಲ ಇಷ್ಟನೇ, ಆಲೂಗೆಡ್ಡೆನೂ ಇಷ್ಟ, ಮತ್ತು ಈರುಳ್ಳಿ ಎಲ್ಲ, ಬಾಳೆಕಾಯಿಂದು ಚೆನ್ನಾಗಿ ಬಜ್ಜಿ ಮಾಡ್ತಾರೆ, ಅದು ಟೇಸ್ಟ್ ಐತೆ. ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಇರ್ತದೆ, ತಿಂದರೆ ಚೆನ್ನಾಗಿರ್ತದೆ ಟೇಸ್ಟ್.
ನೀವು ಏನು ಕೆಲಸ ಮಾಡ್ತೀರಾ?
ನಾವು ಸೋಂಪಾಪುಡಿ ವ್ಯಾಪಾರ ಮಾಡೋದು. ನಾವು ಆಗಾಗ ಬಂದರೆ ತಿಂತಾ ಇರ್ತೀವಿ, ತಿಂತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಚೆನ್ನಾಗೈತೆ, ಟೇಸ್ಟ್ ಐತೆ.
ನೀವು ಇಲ್ಲಿ ಡೈಲಿ ಸಮೋಸ ತಗೊಳ್ತೀರಾ?
ಡೈಲಿ ತೊನೈತೆ.
ಹೇಗನ್ಸುತ್ತೆ ಸಮೋಸ ಟೇಸ್ಟು, ರೈಟು ಎಲ್ಲ?
ತುಂಬ ಚೆನ್ನಾಗೈತೆ, ರೈಟು ಮಾತ್ರ ಕಡಿಮೆ ಐತೆ. ಮಕ್ಕಳು ಎಲ್ಲ ತುಂಬ ತಿನ್ನೋಕ್ಕೆ ಆಸೆ ಪಡ್ತಾರೆ.
ಅದೇ ಶಾಬನ್ ಬಂತಲ್ಲ, ಆವಾಗಿಂದ ಮಾಡ್ತಾ ಇದ್ದಾಳೆ. ಆರು ಏಳು ತಿಂಗಳು ಆಯಿತು. ನನ್ನ ಮಗಳು ಕಷ್ಟಪಡುತ್ತೆಲ್ಲ ನನಗೆ, ಅದಕ್ಕೇನೆ ಜೊತೇಲಿ ಇರ್ತೀನಿ ನಾನು. ಒಂಚೂರು ಮನೇಲಿ ಸಹಾಯ ಮಾಡ್ತೀನಿ, ಮಕ್ಳಿಗೆ ಸ್ಕೂಲ್ಗೆ ಕರ್ಕೊಂಡು ಹೋಗುತ್ತೆಲ್ಲ ಅವಾಗ ಮನೇಲಿ ನೋಡ್ತೀನಿ, ಮತ್ತೆ ಹಿಂದ್ಗಡೆ ಬಂದು ವ್ಯಾಪಾರ ಮಾಡೋಕ್ಕೆ ನಿಂತ್ಕೋತೀನಿ.
ಆದಾಯ ಅಂದರೆ ಒಂದು ಅದರಲ್ಲಿ ಉಳಿಯುತ್ತೆ, ಒಂದು ಐನೂರು ಆರುನೂರು ಹಂಗೆ ಉಳಿಯುತ್ತೆ. ಹೆಂಗೋ ಇದು ಮಾಡಿಕೊಂಡು ಮನೆಗೆ ಬಾಡಿಗೆಗೆ, ಮಕ್ಳ ಫೀಸ್ಗೆ ಹೆಂಗೆ ಹೆಂಗಾದ್ರೂ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಸಮೋಸ, ಬಜ್ಜಿ, ವಡೆ, ಬೋಂಡ ಎಲ್ಲ ಜನ ಅದೇ ಇಷ್ಟ, ಸಮೋಸ ಇಷ್ಟಪಡ್ತಾರೆ ಜಾಸ್ತಿ.
ಹೆಚ್ಚು ಏನು ಜನ ಇಷ್ಟಪಡ್ತಾರೆ?
ಎಲ್ಲ ಮನೆಯಲ್ಲಿ ಪೂರ್ತಿ ಕ್ಲೀನಾಗಿ ಮಾಡಿಕೊಂಡು ಬರೀ ಇಲ್ಲಿ ಬಂದು ಇದು ಮಾಡ್ತೀನಿ ಅಷ್ಟೆ.